ಎತ್ತಿನಹೊಳೆ ಯೋಜನೆಯು ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ನಿರೀಕ್ಷಿತ ವೇಗದಲ್ಲಿ ಮುಂದೆ ಹೋಗ್ತಾ ಇಲ್ಲ ಅಂತ ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದ ಗೌಡ ತಿಳಿಸಿದ್ದಾರೆ. ಮುಂಬೈಯಲ್ಲಿ ಕನ್ನಡಿಗ ಪತ್ರಕರ್ತರ ಜೊತೆ ಮಾತನಾಡಿದ ಅವರು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಮತ್ತಿತರ ಕೆಲವು ಬರಪೀಡಿತ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನು ಪೂರೈಸುವ ಉದ್ದೇಶದಿಂದ ಈ ಯೋಜನೆಯನ್ನ ನಾನು ಆಸಕ್ತಿ ವಹಿಸಿ ಆರಂಭಿಸಿದ್ದೆ. ಆದರೆ ಆ ಬಳಿಕ ಬಂದವರೆಲ್ಲ ಯೋಜನೆ ತಮ್ಮದು ಅಂತ ಹೇಳಿಕೊಂಡಿದ್ದನ್ನ ಬಿಟ್ರೆ ಅದನ್ನು ಮುಂದುವರಿಸಿ ಪೂರ್ಣಗೊಳಿಸುವ ಇಚ್ಛಾಶಕ್ತಿಯನ್ನ ತೋರಿಸಿಲ್ಲ ಅಂತ ಆರೋಪಿಸಿದ್ರು. ಧರ್ಮಸ್ಥಳದ ವಿಷಯವನ್ನ ಪ್ರಸ್ತಾಪಿಸಿದ ಅವರು, ಸಿಎಂ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರ ಓಲೈಕೆ ರಾಜಕಾರಣದಿಂದಾಗಿ ಶ್ರದ್ಧಾ ಕೇಂದ್ರಗಳು ಅಪವಿತ್ರಗೊಳ್ಳುವ ಸಾಧ್ಯತೆ ಇರುವ ಭಯ ಕಾಡ್ತಾ ಇದೆ. ಆದರೆ ಮಂಜುನಾಥ ಮತ್ತು ಅಣ್ಣಪ್ಪನೇ ಇದಕ್ಕೆ ಪರಿಹಾರ ಸೂಚಿಸ್ತಾನೆ ಎಂಬ ವಿಶ್ವಾಸ ನನಗಿದೆ. ಸೌಜನ್ಯ ಪ್ರಕರಣದಲ್ಲಿ ತನಿಖೆಯ ಸಂದರ್ಭ ಅನೇಕ ಲೋಪದೋಷಗಳಾಗಿವೆ, ಹಾಗಾಗಿ ಪ್ರಕರಣ ಹಳ್ಳ ಹಿಡಿಯುವುದು ಸಹಜ ಅಂತ ಹೇಳಿದ್ರು. ಇನ್ನು ನನ್ನ ಪಕ್ಷ ನನಗೆ ಎಲ್ಲವನ್ನ ನೀಡಿದೆ. ಒಬ್ಬ ಮನುಷ್ಯನಿಗೆ ಜೀವನದಲ್ಲಿ ಇತಿಮಿತಿ ಇರಬೇಕು, ಆ ಇತಿಮಿತಿಯಲ್ಲಿ ನಾನಿದ್ದೇನೆ. ಹಾಗಾಗಿ ಇನ್ನು ಮುಂದೆ ಚುನಾವಣಾ ಕಣದಿಂದ ದೂರ ಉಳಿದಿದ್ದೇನೆ ಅಂತ ತಿಳಿಸಿದ್ರು.
ಚುನಾವಣೆಗೆ ಸ್ಪರ್ಧೆ ಮಾಡುವಂಥ ಯಾವುದೇ ಒಂದು ವ್ಯವಸ್ಥೆಗೆ ಎಲೆಕ್ಟ್ರಲ್ ಪಾಲಿಟಿಕ್ಸಿಂದ ದೂರ ನಿಲ್ಲಬೇಕು ಅಂತ ನಾನು ತೀರ್ಮಾನ ಮಾಡಿದೆ. ನನ್ನ ಪಕ್ಷ ನನಗೆ ಎಲ್ಲವನ್ನೂ ಕೊಟ್ಟಿದೆ. ನನ್ನನ್ನು ರಾಜ್ಯದ ಮುಖ್ಯಮಂತ್ರಿ ಮಾಡಿದೆ, ವಿರೋಧ ಪಕ್ಷದ ನಾಯಕ ಮಾಡಿದೆ, ವಿರೋಧ ಪಕ್ಷದ ಉಪನಾಯಕ ಮಾಡಿದೆ, ಪಕ್ಷದ ಅಧ್ಯಕ್ಷರನ್ನ ಮಾಡಿದೆ, ಕೇಂದ್ರದಲ್ಲಿ ಮಂತ್ರಿಯನ್ನಾಗಿ ಮಾಡಿದೆ. ಒಬ್ಬ ಮನುಷ್ಯನಿಗೆ ಒಂದು ಇತಿಮಿತಿ ಇರಬೇಕು ಎಲ್ಲದಕ್ಕೂ. ನಾನು ಆ ಇತಿಮಿತಿಯ ವ್ಯಾಪ್ತಿಯಲ್ಲಿದ್ದೇನೆ. ಅದಕ್ಕಾಗಿ ಚುನಾವಣಾ ಕಣದಿಂದ ದೂರ ಉಳಿತೇನೆ ಅಂತೇಳಿ ಕಳೆದ ಲೋಕಸಭಾ ಚುನಾವಣೆ ಆರೆಂಟು ತಿಂಗಳ ಹಿಂದೆಯೇ ನಾನು ಡಿಕ್ಲೇರ್ ಮಾಡಿದೆ. ಬರುತ್ತೆ, ಅದನ್ನು ಎಕ್ವೈರ್ ಮಾಡುವಂಥದ್ದು ಒಂದು. ಎರಡನೇದಾಗಿ ಅದಕ್ಕೆ ಬೇಕಾದಂಥ ಫಂಡ್ಸನ್ನು ಕೊಡುವಂಥದ್ದು. ಈ ಒಂದು ಕುಡಿಯುವ ನೀರಿಗೆ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಫಂಡಿಂಗ್ ಮಾಡ್ತದೆ, ಇದನ್ನೆಲ್ಲ ಮಾಡುವಂಥದ್ದು. ಆದರೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಅದು ನಿರೀಕ್ಷಿತ ವೇಗದಲ್ಲಿ ಇವತ್ತು ಹೋಗ್ತಾ ಇಲ್ಲ. ನಾನು ಇವತ್ತು ಆಗ್ರಹ ಮಾಡ್ತೇನೆ ಸಿದ್ದರಾಮಯ್ಯರನ್ನು, ಡಿ ಕೆ ಶಿವಕುಮಾರ್ನು, ದಯವಿಟ್ಟು ಇದನ್ನು ಪೂರ್ತಿ ಮಾಡಿದರೆ ಎರಡು ಮೂರು ನಾಲ್ಕು ಜಿಲ್ಲೆಗೆ ಕುಡಿಯುವ ನೀರು ಅತ್ಯಂತ ಚೆನ್ನಾಗಿ ಸಿಗ್ತದೆ ಅಂತ ಹೇಳುವಂಥದ್ದು. Dakshina kannada ಜಿಲ್ಲೆಯ ಯಾವುದೇ ಜನರಿಗೆ ಇದರಿಂದ ತೊಂದರೆ ಇಲ್ಲ. ಒಂದಷ್ಟು ಜನರಿಗೆ ನನ್ನ ಮೇಲೆ ಕೋಪ ಇದೆ, ನೀವು ಆಚೆ ನೀರು ಕೊಡ್ತೀರಿ, ಇಲ್ಲಿ ನಿಮ್ಮ ಫಿಶ್ ಬ್ರೀಡಿಂಗ್ಗೆ ತೊಂದರೆ ಆಗುತ್ತೆ, ಇಲ್ಲಿ ಬಾಕಿ ಎಲ್ಲ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೇಳಿ ಎನ್ವೈರ್ಮೆಂಟ್ಗೆ ತೊಂದರೆ ಆಗುತ್ತೆ ಅಂತ. ಇದನ್ನೆಲ್ಲ ಅಧ್ಯಯನ I I ಟಿಯಲ್ಲಿ ಬಾಕಿದೆಲ್ಲ ಅಧ್ಯಯನ ಮಾಡಿ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದನ್ನು ಅಧ್ಯಯನ ಮಾಡಿ ರಿಪೋರ್ಟ್ ಕೊಟ್ಟದರ ಹಿನ್ನೆಲೆಯಲ್ಲಿ ನಾವು ಮಾಡಿ ಕೆಲವು ತಿಂಗಳುಗಳಲ್ಲಿ ಕೋವಿಡ್ನಂಥ ಸಂದರ್ಭದಲ್ಲಿ ಜಿ ಎಸ್ ಟಿ ಕಲೆಕ್ಷನ್ಸ್ ಭಾರಿ ಕಡಿಮೆ ಆದಂಥ ಸಂದರ್ಭದಲ್ಲಿ ಏನು ಅದರ ನಿಗದಿತ ಸಂದರ್ಭದಲ್ಲಿ ಕೊಡಬೇಕಾಗಿತ್ತು ಅದನ್ನು ಕೊಡಲಿಕ್ಕೆ ಸ್ವಲ್ಪ ವ್ಯತ್ಯಾಸಗಳಾಗಿರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಕೇವಲ ಆರೋಪಗಳಿಂದ ಸಾಬೀತಾಗುವುದಿಲ್ಲ. ಪ್ರತಿ ತಿಂಗಳು ನಡೆಯುವಂಥ G N G S T council ಮೀಟಿಂಗಲ್ಲಿ ಈ ವಾದವನ್ನು ಮಂಡನೆ ಮಾಡಬೇಕು. ಮತ್ತು ಲೋಕಸಭೆಯಲ್ಲಿ ಕೂಡ ಕರ್ನಾಟಕದ ಲೋಕಸಭಾ ಸದಸ್ಯರು ನಮ್ಮ ಪಕ್ಷದವರು ಮಾತ್ರ ಅಲ್ಲ, ಕಾಂಗ್ರೆಸ್ನವರು ಇದ್ದಾರೆ, ಅವರು ಇದನ್ನು ರೈಸ್ ಮಾಡಿ ಇದನ್ನು ಪಡ್ಕೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಮಾಡಿ. ನಾನು ರಾಜಕಾರಣ ಮಾತಾಡ್ತಾ ಇಲ್ಲ. ಇವತ್ತು ನಮ್ಮ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ರವರ ಆಡಳಿತದ ವೈಖರಿಯಲ್ಲಿ ಈ ಅಪೀಸ್ಮೆಂಟ್ ಪಾಲಿಸಿ, ಈ ಓಲೈಕೆಯ ರಾಜನೀತಿಗಳನ್ನು ಮಾಡುವುದರ ಇದರಿಂದಾಗಿ ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ಒಂದು ರೀತಿ ಅಪವಿತ್ರ ಮಾಡಬೇಕು ಅಂತ ಹೇಳುವಂಥದ್ದು, ಜೊತೆಗೆ ಅಲ್ಲಿರುವಂಥ ನಮ್ಮ ಆ ಆಡಳಿತ ಮಾಡುವಂಥವರ ಆ ಒಳ್ಳೆತನ, ಅದರಿಂದಾಗಿ ನಮಗೆಲ್ಲೋ ತೊಂದರೆಗಳಾಗ್ಬೋದು ಮುಂದೆ ಅಂತ ಹೇಳುವಂಥ ಹೆದರಿಕೆ, ಇದರಿಂದ ಆಗುವಂಥ ಈ ಒಂದು ರೀತಿಯ ವ್ಯವಸ್ಥೆ ಇದು ಅತ್ಯಂತ ಖಂಡನೀಯ. ಆ ಮಂಜುನಾಥ ಮತ್ತು ಅಣ್ಣಪ್ಪ ದೇವರೇ ಇದಕ್ಕೆ ಪರಿಹಾರ ಕೊಡ್ತಾರೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಸೌಜನ್ಯ ಕೇಸ್ ಆದಂಥ ಸಂದರ್ಭ ಮತ್ತು ಅದರ ತನಿಖೆಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಹಲವಾರು ಲೋಪದೋಷಗಳು ನಡೆದಿವೆ ತನಿಖೆ ಹಂತದಲ್ಲಿ ಅಂತ ಹೇಳುವಂಥದ್ದು ನಾವು ಕಂಡುಕೊಂಡಂಥ ವರದಿ ಮತ್ತು ನಾವು ತಿಳ್ಕೊಂಡಂಥ ಸಂಗತಿಗಳು. ಆದ ಕಾರಣ ಯಾವಾಗ ಇನ್ವೆಸ್ಟಿಗೇಷನ್ ಸರಿಯಾಗಿ ನಡೆಯಲ್ವೋ ಆಟೋಮೆಟಿಕಲಿ ಆಗಿ ಅದು ಹಳ್ಳ ಹಿಡಿಯುದೆ, ಬೇರೆ ಏನು ಮಾಡಲಿಕ್ಕೆ ಆಗುವುದಿಲ್ಲ.